ಕಾರಣಕರ್ತರಾದಂಥ ಮಾನ್ಯ CR Benakanahalli Saheb, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಮತ್ತು DRT debt recovery tribunal ಅಂತ ತಾವೆಲ್ಲ ಕೇಳಿದ್ರಿ. ಅದರಲ್ಲಿ ಚೇರ್ಮನ್ ಆಗಿ ಕೆಲಸ ಮಾಡಿ 12,000 ಬ್ಯಾಂಕ್ ಕೇಸುಗಳನ್ನು ಇತ್ಯರ್ಥ ಮಾಡಿರ್ತಕ್ಕಂಥ ಒಬ್ಬ ನ್ಯಾಯಾಧೀಶರು. ಕಡೆಗೆ ಅವರು ನಿವೃತ್ತಿಯಾಗಿ ಬಂದ ಮೇಲೆ ಅವರು ನಮ್ಮಲ್ಲೇ ಕೆಲವು, ನಮ್ಮ ಮೇಲೂ ಕೂಡ, ನಾನು ಒಬ್ಬ ವ್ಯಕ್ತಿ ಅದರಲ್ಲಿ ಆ ಕೇಸುಗಳನ್ನು ನೋಡಿ ಆದಮೇಲೆ ಅವರೊಂದು ಮಾತು ಹೇಳಿದ್ರು, "ರೆಡ್ಡಿಯವರೇ, ನನಗೆ ಈ 12,000 ಕೇಸು ನಾನು ಈ ಥರ ಇತ್ಯರ್ಥ ಮಾಡಿದ್ದೀನಿ. ನನಗೆ ಈ ಥರ ಬ್ಯಾಂಕ್ನವರು ಫ್ರಾಡ್ ಮಾಡ್ತಾರೆ ಅಂತೇಳಿ ನನಗೆ ಅರಿವಿರಲಿಲ್ಲ. ಇದಕ್ಕೆ ಪ್ರಾಯಶ್ಚಿತ್ತಕ್ಕೆ ಏನಾದರೂ ನಾನು ಮಾಡಬೇಕು, ಏನು ಮಾಡಬೇಕು ಸರ್ ಅಂತ. ಇದಕ್ಕೆ ಒಂದು ಬಾರೋವರ್ಸ್ ಫೆಡರೇಷನ್ ನಾನು ಮಾಡಿ, ಏನು ನಾನು ಎಷ್ಟು ಬಾರೋವರ್ಸ್ ಅನ್ಯಾಯ ಆಗಿದೆಯೋ ನನ್ನಿಂದ ಗೊತ್ತಿಲ್ಲ. ಇವತ್ತು ಬೆಳಗ್ಗೆ ತಾನೇ ಫೋನ್ ಮಾಡಬೇಕಾದ್ರೆ ನಮ್ಮ ಮಾಜಿ FKCCI president ಆಗಿದ್ದರು ನಮ್ಮ ಸುಧಾಕರ್ ಶೆಟ್ಟಿ. ಸುಧಾಕರ್ ಶೆಟ್ಟಿ ಹೇಳಿದ್ರು, ಏನು ಸರ್ ಇದು ಅಂತ ಹೇಳಿದ್ರೆ, ಹಿಂಗೆ ಅಂತ ಹೇಳಿದ್ರೆ, ಸರ್, ನಿಮ್ಮ ಬೆಣ್ಣಳ್ಳಿ ಸಾಹೇಬ್ರು ಇದ್ದಾರಲ್ಲ ಸರ್ DRTಯಲ್ಲಿ, ಅವರಿಂದ ಕೂಡ ನನಗೆ ಅನ್ಯಾಯ ಆಯ್ತು ಸರ್. ಮಾತಾಡ್ಸ್ಬಿಟ್ಟೆ ಸರ್, ಕೋಟೆಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ಸರ್ ಅವ್ರೀಗ ಪ್ರಾಯಶ್ಚಿತ್ತಕ್ಕೋಸ್ಕರ ಇದನ್ನ ಮಾಡಿ ಅಂತೇಳಿ ನನಗೆ ಈ ಒಂದು ನನ್ನ ಜೊತೆ ನಿಂತು ಇದು ಮಾಡ್ತಾ ಇದ್ದಾರೆ ಅಂತೇಳಿ. ಅಂದರೆ ಈ ಬ್ಯಾಂಕ್ಸು ಯಾವ ರೀತಿ ಫಂಕ್ಷನ್ ಮಾಡ್ತಾ ಇದೆ, ಯಾಕೆ ಈ ದೇಶ ಹಿಂದುಳಿದಿದೆ, ನಾವು ಇಷ್ಟೊಂದು ಪವರ್ಫುಲ್ ಕಂಟ್ರಿ ಆದರೂ ಕೂಡ ನಾವು ಯಾಕೆ ಹಿಂದೆ ಇದ್ದೀವಿ ಅನ್ನುವಂಥದ್ದನ್ನು ನಾನು ಆದಷ್ಟು ಮಟ್ಟಿಗೆ ನಾನು ಸವಿಸ್ತರವಾಗಿ ತಮ್ಮ ಮುಂದೆ ಈ ಒಂದು ಪ್ರೆಸ್ ನೋಟ್ ಮುಖಾಂತರ ಇಟ್ಟಿದ್ದೇನೆ. ಇದು ಒಂದು ಶಾರ್ಟ್ ಪೀರಿಯಡಲ್ಲಿ ಬ್ರೀಫ್ ಆಗಿ ತಮಗೆ ಅರ್ಥ ಆಗಲಿ ಅನ್ನುವಂಥ ಒಂದು 5 ಪೇಜ್ನ ಒಂದು ಇದು ಮಾಡಿದ್ದೇನೆ. ಜೊತೆಗೆ ಅದರ ಜೊತೆಯಲ್ಲಿ ಯಾವ ರೀತಿ ಬ್ಯಾಂಕ್ನವರು ಫ್ರಾಡ್ ಕೇಸನ್ನು ಮುಚ್ಚಾಕಿ RTIನಲ್ಲಿ ಯಾವ ರೀತಿ ಮೋಸ ಮಾಡ್ತಾರೆ, ಕಾನೂನು ವಿರುದ್ಧವಾಗಿ ಆಗಿ ಹೋಗ್ತಾರೆ, ಅದಕ್ಕೂ ಕೂಡ ಕೆಲವು ಎಕ್ಸಾಂಪಲ್ಸನ್ನು ತಮ್ಮ ಮುಂದೆ ಕೊಟ್ಟಿದ್ದೇನೆ. ಈಗ ನಾನು ವಿಚಾರಕ್ಕೆ ಬರ್ತೇನೆ. ಮೊದಲನೇದಾಗಿ ನಾನು ಮಾನ್ಯ ಬೆಂಡನಹಳ್ಳಿಯವರು, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಮತ್ತು DRTಯ ನಿವೃತ್ತ ಚೇರ್ಮನ್ರು ಮತ್ತು ಆಲ್ ಇಂಡಿಯಾ ಫೈನಾನ್ಷಿಯಲ್ ಬಾರೋವರ್ ಫೆಡರೇಷನ್ನ ಲೀಗಲ್ ಕಮಿಟಿ ಚೇರ್ಮನ್ ಅವರಿಗೆ ನಾನು ಹೃತ್ಪೂರ್ವಕವಾಗಿ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಗಜರಾಜ್ ಅವರು, ಹರ್ಕ್ಯುಲಸ್ ಸ್ಪೋರ್ಟ್ಸ್ ಅಂತೇಳಿ ತಾವೆಲ್ಲ ಕೇಳಿರ್ಬೋದು, ಜಿಮ್ ಎಕ್ವಿಪ್ಮೆಂಟ್ಸು, ಅವರು ಕೂಡ ಇದರಲ್ಲಿ ಒಂದು ಸಫರರು. ಇವತ್ತು ಈ ಒಂದು ಆಲ್ ಇಂಡಿಯಾ ಫೆಡರೇಷನ್ನ, ಬಾರೋವರ್ ಫೆಡರೇಷನ್ನ ಡೈರೆಕ್ಟರ್ ಆಗಿ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತೇನೆ.
24ರಲ್ಲಿ ನಾನು ಈಗಾಗಲೇ ಹೇಳಿದ ಕಾರಣಕ್ಕಾಗಿ ನಮ್ಮ ಬೆಂಡನಹಳ್ಳಿ ಸಾಹೇಬರ ಒಂದು ಪ್ರೋತ್ಸಾಹದಲ್ಲಿ ಈ ಒಂದು federation Ministry of Corporate Affairs, Government of India, ಇದನ್ನು ಯಾವ ರೀತಿ ಫೆಡರೇಷನ್ ಮಾಡಬೇಕು, ಇದು ಒಂದು ರಾಜ್ಯಕ್ಕೆ ಸೀಮಿತ ಆಗಬೇಕಾ, ದೇಶಕ್ಕೆ ಸೀಮಿತ ಆಗಬೇಕಾ ಅನ್ನುವಂಥ ವಿಚಾರ ಸುಮಾರು ಒಂದು ವರ್ಷ ಚರ್ಚೆ ಆಯಿತು ಕಮಿಟಿಯಲ್ಲಿ. ಕಡೆಗೆ ಇದು ಬರೀ ರಾಜ್ಯದ ವಿಚಾರ ಅಲ್ಲ, ಇಡೀ ದೇಶದಲ್ಲಿ ಇವತ್ತು 75 ಕೋಟಿ ಜನ ಇದರಲ್ಲಿ ಸಫರರ್ಸ್ ಇದ್ದಾರೆ. ಎಲ್ಲರಿಗೂ ಕೂಡ ನಾವೊಂದು ನ್ಯಾಯ ಕೊಡಬೇಕು. ಯಾಕಂದರೆ ಇದು ಕಾಮನ್ ಲಾ, ಇದು ಕಾಮನ್ ಲಾ ಇದು. ಹಾಗಾಗಿ ಇಡೀ ದೇಶಕ್ಕೆ ಸಂಬಂಧಪಟ್ಟಂಥ ಒಂದು ಕಾನೂನಿನಲ್ಲಿ ತಿದ್ದುಪಡಿಗಳಾಗಬೇಕಾಗಿರೋದ್ರಿಂದ ಇದನ್ನು ಇಡೀ ದೇಶಕ್ಕೆ ಅಪ್ಲೈ ಆಗಬೇಕಾದ್ರೆ ಇದು ನ್ಯಾಷನಲ್ ಲೆವೆಲಲ್ಲಿ ರಿಜಿಸ್ಟರ್ ಆಗಬೇಕು ಅಂತೇಳಿ Ministry of Corporate Affairs Government of ಇಂಡಿಯಾದಲ್ಲಿ ರಿಜಿಸ್ಟರ್ ಮಾಡಿ, ಇದು Section 8 company. Section 8 company ಅಂತ ಹೇಳಿದ್ರೆ non profit organisation, nothing like any cooperative society ಅಂದರೆ ಅದಕ್ಕೆ ಬರೀ ಸ್ಟೇಟ್ ಜೂರಿಸ್ಡಿಕ್ಷನ್ ಮಾತ್ರ ಇರ್ತದೆ. ಹಾಗಾಗಿ ಇದು ನ್ಯಾಷನಲ್ ಲೆವೆಲಲ್ಲಿ ಆ ಫೆಡರೇಷನ್ ಆಗಿ ಇದು ಮಾಡಿದ್ವಿ. ಯಾವ ಥರ ಸೊಸೈಟಿ ಟ್ರಸ್ಟ್ ಇದೆ, ಅದೇ ಥರ this A trust. ಕಂಪ್ನಿಯಲ್ಲಿ ಕಂಪ್ನಿ ಆ್ಯಕ್ಟಲ್ಲಿ ರಿಜಿಸ್ಟರ್ ಆದರೂ ಕೂಡ ಇದೊಂದು ಟ್ರಸ್ಟ್ ಆಗಿ ಫೆಡರೇಷನ್ ರಿಜಿಸ್ಟರ್ ಆಗಿದೆ. ಮತ್ತು ಇದರ ಆಫೀಸು ನಮ್ಮ FKCC, ಯಾಕೆಂದರೆ ಮೈಸೂರು ಬ್ಯಾಂಕು SBI ಹೆಸರು ಹೇಳೋಕ್ಕೆ ನನಗೆ ಸ್ವಲ್ಪ ಮುಜುಗರ ಆಗ್ತದೆ, ಅಷ್ಟು ಅನ್ಯಾಯ ಆಗಿದೆ. ಹಾಗಾಗಿ ಆ FKCC ಎದುರುಗಡೆ ಓಲ್ಡ್ ಕಿಡ್ಸ್ ಕ್ಯಾಂಪ್, ನಮ್ಮ ಓಲ್ಡ್ ಕಿಡ್ಸ್ ಕ್ಯಾಂಪ್ ಏನಿತ್ತು ಅದರಲ್ಲಿ 4ನೇ ಫ್ಲೋರಲ್ಲಿ ಇದರ ಆಫೀಸ್ ಕಚೇರಿ ಇದೆ. ಅಲ್ಲಿ ಸುಮಾರು ಒಂದು 40 ಜನ ಟೆಕ್ ಟೀಮ್, 40 ಜನ ಟೆಕ್ ಟೀಮು ಮತ್ತು ಭರತ್ ಎಲ್ಲ ಟೆಕ್ ಟೀಮ್ ಹ್ಯಾಂಡಲ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾ ಎಲ್ಲ ನಿತೇಶ್ ಹ್ಯಾಂಡಲ್ ಮಾಡ್ತಾರೆ. ಇದಕ್ಕೆ ಪೂರ್ಣವಾದ ಒಂದು ಟೀಮನ್ನು ರೆಡಿ ಮಾಡಿ ಒಂದು ವರ್ಷದಿಂದ ಎಲ್ಲ ಟ್ರೈನ್ ಮಾಡ್ತೀವಿ ಯಾವ ರೀತಿ ಕೆಲಸ ಮಾಡಬೇಕು. ಬಾರೋವರ್ಗೆ ಏನಂತ ಹೇಳಿದ್ರೆ, ಬಾರೋವರು ಇವತ್ತು ಒಂದು ದಿನಕ್ಕೆ 48 ಜನ ರೈತರು, ಇದು ನೀವು ರೆಫರೆನ್ಸು ಪೇಜ್ ನಂಬರ್ 4 ಫಸ್ಟ್ ಲೈನಲ್ಲೇ ಇದೆ. Banks often deny timely and adequate credit of farmers, forcing them towards. ದಯವಿಟ್ಟು ಕ್ಷಮಿಸಬೇಕು, ಯಾಕಂದರೆ ಇದು ಭಾಳ ಟೆಕ್ನಿಕಲ್ ಆಗಿರೋದ್ರಿಂದ ನಾವು ಕನ್ನಡದಲ್ಲಿ ಇದನ್ನ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಭಾಳ ಪ್ರಯತ್ನ ಮಾಡಿದ್ವಿ, ನಿನ್ನೆ ಮಾಡಿ ಕೂಡ ಇದ್ವಿ. ಅದು ಸರಿಯಾಗಿ ಇದು ಟೆಕ್ನಿಕಲ್ ಇದಿರೋದ್ರಿಂದ ಮಾಡೋಕ್ಕಾಗಿಲ್ಲ. ಅದರಿಂದ ನಾನು ಮಾತಾಡೋದು ಕನ್ನಡದಲ್ಲಿ ಮಾಡ್ತೇನೆ, ಆದರೆ ನಿಮಗೆ ಇದು ಸಬ್ಮಿಷನ್ಸು ಇಂಗ್ಲೀಷಲ್ಲೇ ಮಾಡಬೇಕಾಯ್ತು, ಸುಮಾರು ಟೆಕ್ನಿಕಲ್ ಇಶ್ಯೂಸ್ ಇರೋದ್ರಿಂದ. ಹಾಗಾಗಿ ಇದು ಈ ರಿಕವರಿ ಪ್ರೊಸೀಜರ್ ಮೆಜರ್ಸಲ್ಲಿ 48 ಫಾರ್ಮರು ಎವ್ರಿ ಡೇ ಸಾಲದ ಸುಳಿಗೆ ಸಿಕ್ಕಿ ಸೂಸೈಡ್ ಮಾಡ್ಕೋತಾರೆ. ಅದಕ್ಕೆ ನಾವೀಗ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿ, ಅವೇರ್ನೆಸ್ ಪ್ರೋಗ್ರಾಮಲ್ಲಿ ಒಂದು ಟೋಲ್ ಫ್ರೀ ನಂಬರ್ ಕೊಟ್ಟು, ಟೋಲ್ ಫ್ರೀ ನಂಬರಲ್ಲಿ ಇದು ಎಲ್ಲರಿಗೂ ಕೂಡ ತಮ್ಮ ಮೂಲಕ ಪ್ರತಿ ಒಬ್ಬ ಫಲಾನುಭವಿಗೆ ಇದು ಮುಟ್ಟಬೇಕು. ಅದು ಇದರಲ್ಲಿ ರೈತರು ಹೌಸಿಂಗ್ ಲೋನ್ಸ್ ಇರ್ಬೋದು, ಅಗ್ರಿಕಲ್ಚರ್ ಲೋನ್ ಇರ್ಬೋದು, ಮತ್ತು ಆಟೋ ಲೋನ್ ಇರ್ಬೋದು, ಟ್ಯಾಕ್ಸಿ ಲೋನ್ ಇರ್ಬೋದು, ಬಸ್ ಲೋನ್ ಇರ್ಬೋದು, ಟೆಂಪೋ ಲೋನ್ ಇರ್ಬೋದು, ಲಾರಿ ಲೋನ್ ಇರ್ಬೋದು, ಮತ್ತು ಇದು ಪ್ರೊಫೆಷ್ನಲ್ ಲೋನ್ ಇರ್ಬೋದು, ಎಜುಕೇಷ್ನಲ್ ಲೋನ್ ಇರ್ಬೋದು, ಎನಿ ಲೋನ್ ಎಲ್ಲ ಯಾವುದೇ ರೀತಿಯ ಒಂದು ಸಾಲದ ಸುಳಿಗೆ ಸಿಕ್ಕಿದ್ದವ್ರಿಗೆ ಇದು ಸಂಬಂಧ ಇದೆ. ಇದರಲ್ಲಿ ಅವರಿಗೆ ಒಂದು ಟೋಲ್ ಫ್ರೀ ನಂಬರ್ ಕೊಟ್ಟು, ಸಾಲಗಾರರೇ, ಸಾವಿನ ಸುಳಿಗೆ ಸಿಕ್ಕಿ, ಸಾವಿನ ಸುಳಿಗೆ ಸಿಕ್ಕಿ ಸಾಯುವ ಮೊದಲು ಒಂದು ಕರೆ ಮಾಡಿ, ನಿಮ್ಮ ರಕ್ಷಣೆಗಿದೆ All India Financial Borrower Federation. ಇದು ನಮ್ಮ ಸ್ಲೋಗನ್. ಅದಕ್ಕೊಂದು ಟೋಲ್ ಫ್ರೀ ನಂಬರ್ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಅವರು ಸಾಲದ ಸುಳಿಗೆ ಸಿಕ್ಕಿ ಅವರು ಲಾಸ್ ಮಾಡ್ಕೊಳ್ಳೋದಕ್ಕೆ ಮೊದಲು ಒಂದು ತಿಂಗಳು ಅವ್ರಿಗೇನೋ EMI ಕಟ್ಟೋಕ್ಕಾಗಿಲ್ಲ, ಮುಂದೆ ಅವ್ರಿಗೆ ಕಷ್ಟ ಕಾಣ್ತದೆ, ಇದು ಕಟ್ಟಕ್ಕೆ ಕಷ್ಟ ಆಗ್ತದೆ, ನನ್ನ ಕಂಪ್ನಿ, ನಾನು ಮಾಡಿರೋ ಕಂಪ್ನಿ 10 ವರ್ಷ ನಡೆಸಿರ್ತಾರೆ, 20 ವರ್ಷ ನಡೆಸಿರ್ತಾರೆ, ಹೋಗ್ಬಿಡ್ತದೆ. ಈಗ ಬೇರೆ ಯಾವುದೇ ಕಾರಣಕ್ಕಿರ್ಬೋದು, ಮನೆ ಯಜಮಾನ ಏನೋ ಇದಾಗ್ಬೋದು, ಅಥವಾ ಇವತ್ತು ಎಷ್ಟೊಂದು ವ್ಯಾಲೆಟೈಲ್ ಇದೆ ಅಂತ ಹೇಳಿದ್ರೆ, ಇವತ್ತು ಚೈನಾದಿಂದ ಬರ್ತಕ್ಕಂಥ ಪ್ರಾಡಕ್ಟ್ಗೆ ನಮ್ಮಲ್ಲಿ ಕಾಂಪೀಟ್ ಮಾಡೋದು ಭಾಳ ಕಷ್ಟ ಆಗಿದೆ. ನಮ್ದು 16% ಇಂಟ್ರೆಸ್ಟು, ಅವ್ರದ್ದು 3.75% ಇಂಟ್ರೆಸ್ಟ್. ಅದನ್ನೆಲ್ಲ ಬರೆದಿದ್ದೀನಿ, ಯಾಕೆ ನಾವು ಕಾಂಪೀಟ್ ಮಾಡೋದು ಕಷ್ಟ ಆಗಿದೆ. ಈ ಕಾಂಪಿಟೇಷನ್ನು ಸಡನ್ನಾಗಿ ಯಾವುದೋ ಒಂದು ಪ್ರಾಡಕ್ಟ್ ಇವ್ರು ಮಾಡ್ತಾಯಿದ್ರು ಪರೇಶ್ ಅವರು, ಅದೇನಾಯಿತು, ಚೈನಾಯಿಂದ ಎಲ್ಲ ಕಂಟೈನರ್ ಗಟ್ಟಲೆ ಬರ್ಲಿಕ್ಕೆ ಶುರುವಾಯಿತು. ಫ್ಯಾಕ್ಟ್ರಿ ಕ್ಲೋಸ್ ಮಾಡಿದ್ರು, ಫ್ಯಾಕ್ಟ್ರಿ ಕ್ಲೋಸ್ ಮಾಡಿದ್ರು, ದುಡ್ಡು ಕಟ್ಟೋಕ್ಕಾಗಿಲ್ಲ, ದುಡ್ಡು ಕಟ್ಟೋಕ್ಕಾಗಿಲ್ಲ, ಹರಾಜಾಕಿದ್ರು ಫ್ಯಾಕ್ಟ್ರಿ. ಅಟ್ಲೀಸ್ಟ್ ಅವರಿಗೆ ಒಂದು ಬ್ರೀತಿಂಗ್ ಟೈಮ್ ಕೊಡಬೇಕು. ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇದಕ್ಕೆ ಒಂದು ಎಕ್ಸ್ಪರ್ಟ್ ಕಮಿಟಿನ ನಾವು ಇದು ಕಾನ್ಸ್ಟಿಟ್ಯೂಟ್ ಮಾಡಿದ್ವಿ. ಎಕ್ಸ್ಪರ್ಟ್ ಕಮಿಟಿ ಏನು ಮಾಡ್ತದೆ, ಅವ್ರು ಮಾಡಬೇಕಾಗಿರೋದೇನು ಅಂತ ಹೇಳಿದ್ರೆ, ಒಂದನೇ ಕಂತು 90 ಡೇಸ್ ಟೈಮ್ ಕೊಡ್ತದೆ ಅಷ್ಟೇ ಬ್ಯಾಂಕ್. 90 ಡೇಸಲ್ಲಿ ನೀವು ಕಟ್ಟಿಲ್ಲ, ಮನೆ ಫ್ಯಾಕ್ಟ್ರಿ ಎಲ್ಲ ತೆಗೆದು ನಿಮ್ಮನ್ನು ಹೊರಗೆ ಹಾಕಿ, ಅದನ್ನು ನಿಮ್ಮ 100 ರೂಪಾಯಿ ಸೊತ್ತನ್ನ 25 ರೂಪಾಯಿಗೆ ಆ್ಯಕ್ಷನ್ ಹಾಕಿ ಅವರು ರೋಡ್ಗೆ ಹೋಗೋಂಗೆ ಮಾಡ್ತಾರೆ. ಅದರಿಂದ ನಾವೇನು ಮಾಡ್ತಾ ಇದ್ವಿ, ಮೊದಲನೇ ಕಂತು ಫೇಲ್ ಆಗಿದ ತಕ್ಷಣ ಈ ಟೋಲ್ ಫ್ರೀ ನಂಬರ್ ನೀವು ಕಾಲ್ ಮಾಡಿ, ನಮ್ಮ ಟೀಮ್ ಹೋಗ್ತಾರೆ. ಟೀಮ್ ಹೋಗಿ ಆ ಇಂಡಸ್ಟ್ರಿದು ಅಥವಾ ಬಿಸ್ನೆಸ್ ಒಂದು ಹೆಲ್ತ್ ಚೆಕಪ್ ಮಾಡ್ತಾರೆ. ಹೆಲ್ತ್ ಚೆಕಪ್ ಮಾಡಿ ಎಲ್ಲಿ ಫೇಲ್ ಆಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಒಂದು ರಾ ಮೆಟೀರಿಯಲ್ ಪ್ರಾಬ್ಲಮ್ಮ, ಮಾರ್ಕೆಟಿಂಗ್ ಪ್ರಾಬ್ಲಮ್ಮ, ಎಲ್ಲಿ ಪ್ರಾಬ್ಲಮ್ ಆಗ್ತಾ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್, ಅಡಿಷ್ನಲ್ ಅವನಿಗೆ ಇದು ಫೈನಾನ್ಷಿಯಲ್ ಸಪೋರ್ಟ್ ಬೇಕಾ ಏನು ಅಂತೇಳಿ ನಮ್ಮ ಟೆಕ್ನಿಕಲ್ ಟೀಮು ಇದು ಮಾಡ್ತದೆ. ಅದಕ್ಕೆ ಪೇಯ್ಡ್ ಟೀಮ್ ಇದೆ, ಬಟ್ ಫೆಡರೇಷನ್ ಅದನ್ನು ಸ್ಪಾನ್ಸರ್ ಮಾಡ್ತದೆ. ಇಲ್ಲಿ ಇನ್ನೊಂದು ವಿಚಾರ ತಮ್ಗೆ ಹೇಳ್ಬೇಕಾಗಿರೋದು, ಇದು ಭಾಳಷ್ಟು ಒಂದು ಡೀಪಾಗಿ ಹೋಗಿ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ಸಾಕಷ್ಟು ಇದಕ್ಕೆ ಎಕ್ಸ್ಪೆಂಡಿಚರ್ ಇದೆ. ಹಾಗಾಗಿ ಇದರಲ್ಲಿ ನಮ್ಮಲ್ಲಿ ಈ ಕಾರ್ಯಕ್ರಮದ ಒಂದು ಸ್ಪಾನ್ಸರ್ಶಿಪ್ಪು ಲೆಜಿಟ್ ಫಾರ್ಮ್ಸು, ಒನ್ ರೂಟು ಮತ್ತು Gold Coin Farms and Housing Developers, Gold Coin Club and Resort, so ಇದೆಲ್ಲ ಕೂಡ ಇದನ್ನು ಸ್ಪಾನ್ಸರ್ ಮಾಡಿ ಈಗ ಈ ಕಾರ್ಯಕ್ರಮದಲ್ಲಿ ಬಾರೋವರ್ಸ್ಗೆ ಒಂದು ಪ್ರೊಟೆಕ್ಷನ್ ಕೊಡಬೇಕು ಅನ್ನೋಂಥ ಕೆಲಸಕ್ಕೆ ಈಗಾಗಲೇ ಮಾಡ್ತಾ ಇದ್ದಾರೆ. ಇನ್ನೂ ಸಾಕಷ್ಟು ಜನ ಇದಕ್ಕೆ ಒಂದು ಬೆನ್ನೆಲುಬಾಗಿ ನಿಲ್ಲಕ್ಕೆ.